ಬಿಗ್ ಬಾಸ್ ಸೀಸನ್ 12ರ ಮನೆಯಲ್ಲಿ ಈ ವಾರ ಟಿಕೆಟ್ ಟು ಫಿನಾಲೆ ಟಾಸ್ಕ್ ನಡೆಯುತ್ತಿದ್ದು, ಈ ಟಾಸ್ಕಿನಲ್ಲಿ ಗೆದ್ದ ಓರ್ವ ಸ್ಪರ್ಧಿ ನೇರವಾಗಿ ಫಿನಾಲೆಗೆ ತಲುಪಲಿದ್ದಾರೆ. ಈ ನಿಟ್ಟಿನಲ್ಲಿ ಸ್ಪರ್ಧಿಗಳ ಜಿದ್ದಾಜಿದ್ದಿಯ ಹೋರಾಟ ನಡೆಯಲಿದ್ದು, ಮುಖಕ್ಕೆ ನೀರು ಹಾಕುವ ಟಾಸ್ಕಿನಲ್ಲಿ ಅಶ್ವಿನಿ ಧ್ರುವಂತ್ ಉತ್ತಮವಾಗಿ ಆಡಿದ್ದಾರೆ. ಧ್ರುವಂತ್ ಅಶ್ವಿನಿ ನಡುವೆ ವೈಯಕ್ತಿಕವಾಗಿ ಟಾಸ್ಕ್ ನಡೆಯಲಿದ್ದು, ಇದರಲ್ಲಿ ಗೆದ್ದವರು ಮುಂದಿನ ಸುತ್ತಿಗೆ ಹೋಗುತ್ತಾರೆ. ರಘು, ಅಶ್ವಿನಿ, ಧನುಷ್, ಕಾವ್ಯ ನಡುವೆ ಫಿನಾಲೆಗಾಗಿ ಪೈಪೋಟಿ ನಡೆಯಲಿದ್ದು, ಈ ಟಾಸ್ಕಿನಲ್ಲಿ ಗೆಲ್ಲುತ್ತಾ ಹೋದಂತೆ ಮುಂದಿನ ಸುತ್ತಿಗೆ ಆಯ್ಕೆಯಾಗುತ್ತಾರೆ. ಮೂಲಗಳ ಪ್ರಕಾರ ಅಂತಿಮ ಹಂತದ ಚಟುವಟಿಕೆಗಳಲ್ಲಿ ಸ್ಪರ್ಧಿಗಳ ನಡುವೆ ಟಿಕೆಟ್ ಟು ಫಿನಾಲೆಗಾಗಿ ತೀವ್ರ ಸ್ಪರ್ಧೆ ನಡೆಯಲಿದ್ದು, ಅಂತಿಮ ಹಂತದಲ್ಲಿ ಧನುಷ್ ಅವರು ಟಾಸ್ಕಿನಲ್ಲಿ ಗೆದ್ದು ನೇರವಾಗಿ ಫಿನಾಲೆಗೆ ಆಯ್ಕೆಯಾಗಲಿದ್ದಾರೆ ಎಂದು ಮೂಲಗಳಿಂದ ಮಾಹಿತಿ ಇದೆ. ಈ ಸೀಸನ್ನಿನ ಮೊದಲ ಫಿನಾಲೆ ಸ್ಪರ್ಧಿಯಾಗಿ ಧನುಷ್ ಅವರು ಆಯ್ಕೆಯಾಗಲಿದ್ದಾರೆ. ಇನ್ನೊಂದು ಕಡೆ ಶೀಘ್ರದಲ್ಲೇ ಮಿಡ್ ವೀಕ್ ಎಲಿಮಿನೇಷನ್ ಕೂಡ ನಡೆಯಲಿದ್ದು, ಅದರಲ್ಲಿ ಒಬ್ಬ ಪ್ರಬಲ ಸ್ಪರ್ಧಿ ಹೊರಬೀಳಲಿದ್ದಾರೆ. ಶೀಘ್ರದಲ್ಲೇ ಬಿಗ್ ಬಾಸ್ ಫಿನಾಲೆ ನಡೆಯಲಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ಯಾರು ಫಿನಾಲೆಗೆ ಬರಬೇಕು ಎನ್ನುವ ಬಗ್ಗೆ ಚರ್ಚೆ ಶುರುವಾಗಿದೆ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.